ನಮಸ್ಕಾರ. S S L C board ಪರೀಕ್ಷೆ ಆಗಿರುವಂತದ್ದು. ಈ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ ಪಾಸ್ ಮಾಡಿಕೊಳ್ಬೇಕು ಅಥವಾ ಹೆಚ್ಚು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಬೇಕಂದಾಗ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ಅಭ್ಯಾಸ ಮಾಡಿಕೊಂಡಿರ್ಬೇಕಾಗಿರುವಂತದ್ದು ಆಗಿದೆ. ಹಾಗಾಗಿ ನಾವು ಕಳೆದ ಬಾರಿ ನಡೆದಿರುವಂತಹ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳ ಮಾದರಿ ಉತ್ತರಗಳನ್ನ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಆ, ಕೆಲವೊಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಕೊಂಡು ಬಂದಾಗಿದೆ. ಈ ಒಂದು ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ತಿಂಗಳಲ್ಲಿ ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳು ಇಲಾಖೆಯಿಂದ ಪ್ರಕಟಿಸಿರುವಂತದ್ದಾಗಿದೆ. ಆ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಡೆದಿರುವಂತಹ ಈ ಒಂದು ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನ ಪರೀಕ್ಷೆಯ ಮಾದರಿ ಉತ್ತರಗಳಾಗಿರುವಂಥದ್ದು, ಸಬ್ಜೆಕ್ಟ್ ಕೋಡ್ ಆಗಿರುವಂಥದ್ದು ಏಯ್ಟಿ ಫೈವ್ ಕೆ ಆಗಿರುವಂಥದ್ದು ಆಗಿದೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ಕೇಳಿರುವಂತದ್ದಾಗಿದೆ. ಎಂಟು ಬಹು ಆಯ್ಕೆ ಪ್ರಶ್ನೆಗಳಿರುವಂಥದ್ದು. ಸರಿಯಾದ ಉತ್ತರಕ್ಕೆ ಒಂದು ಪ್ರಶ್ನೆಯ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಒಟ್ಟು ಎಂಟು ಅಂಕಗಳು ಈ ವಿಭಾಗದಲ್ಲಿ ಇರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು, ಭಾರತ ಮತ್ತು ಯುರೋಪ್ ನಡುವೆ ಹೊಸ ಜಲಮಾರ್ಗವನ್ನು ಕಂಡು ಹಿಡಿದವನು ಕೇಳಿರುವಂತದ್ದಾಗಿದೆ. ಭಾರತ ಮತ್ತು ಯುರೋಪ್ ಮಧ್ಯದಲ್ಲಿ ಹೊಸ ಜಲಮಾರ್ಗ ಕಂಡು ಹಿಡಿದಿರುವವನು ಬಿ ಆಯ್ಕೆ ವಾಸ್ಕೋಡಿಗಾಮ. ಉತ್ತರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮೊದಲನೇ ಪ್ರಶ್ನೆಯ ಉತ್ತರ ಬಿ ಆಯ್ಕೆ ಅಂತ ಹೇಳಿ ಹಾಕಿ ವಾಸ್ಕೋಡಿಗಾಮ ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, ಅಲಿ ಸಹೋದರರು ಮುನ್ನಡೆಸಿದ ಚಳುವಳಿ ಕೇಳಿರುವಂತದ್ದು ಬಿ ಆಯ್ಕೆ ಖಿಲಾಫತ್ ಚಳುವಳಿ ಆಗಿರುವಂತದ್ದು. ಇನ್ನು ಮೂರನೇ ಪ್ರಶ್ನೆ, ವಿಶ್ವದ ಯಾವುದೇ ಶಕ್ತಿ ಬಣಕ್ಕೂ ಸೇರದೇ ಇರುವ ನೀತಿಗೆ ಏನಂತ ಕರಿತಾ ಇರ್ತಾರೆ? ಅಲಿಪ್ತ ನೀತಿ. ವಿಶ್ವವು ಎರಡು ಬಣಗಳಲ್ಲಿ ವಿಭಾಗವಾಗಿರುವಂತಹ ಸಂದರ್ಭದಲ್ಲಿ ಎರಡೂ ಬಣಕ್ಕೆ ಸೇರದೇನೆ ತನ್ನದೇ ಆಗಿರುವಂತಹ ನೀತಿಯನ್ನು ಅನುಸರಿಸಿರುವಂತದ್ದು ಅಲಿಪ್ತ ನೀತಿಯಾಗಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಸಂಭಾವನೆ ರಹಿತ ದುಡಿಮೆಗೆ ಉತ್ತಮ ಉದಾಹರಣೆ ಕೇಳಿರುವಂಥದ್ದು. ಸಂಭಾವನೆ ರಹಿತ ಉದಾಹರಣೆ ಆಗಿರುವಂಥದ್ದು ಗೃಹಿಣಿ ಆಗಿರುವಂಥದ್ದು. ಇಲ್ಲಿ ಗೃಹಿಣಿ ಆದಂಥವಳು ನಿರ್ವಹಿಸುವಂತಹ ಕೆಲಸ ಕಾರ್ಯಗಳಿಗೆ ಯಾವುದೇ ರೀತಿಯಾಗಿರುವಂತಹ ಸಂಭಾವನೆ ಪಡೆಯುವುದಿಲ್ಲ. ಹಾಗಾಗಿ ಗೃಹಿಣಿ ಸಂಭಾವನೆ ರಹಿತ ದುಡಿಮೆಗೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇಲ್ಲಿ ಪ್ರಶ್ನೆಯನ್ನ ಗಮನಿಸಬೇಕಾಗಿರುವಂಥದ್ದು ಸಂಭಾವನೆ ಸಹಿತ, ಸಂಭಾವನೆ ರಹಿತ ಸ್ವಲ್ಪನೇ ವ್ಯತ್ಯಾಸ ಇರುವಂಥದ್ದು ಆಗಿರ್ತದೆ. ಇನ್ನು ಐದನೇ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಾರಂಭಿಸಿದ ಪತ್ರಿಕೆ ಕೇಳಿರುವಂತದ್ದಾಗಿದೆ. ಬಿ ಆಯ್ಕೆ ಮೂಕ ನಾಯಕ. ಇನ್ನು ಆರನೇ ಪ್ರಶ್ನೆ, ನಾಗಾರ್ಜುನ ಸಾಗರ ವನ್ಯಜೀವಿ ಧಾಮವು ಇರುವ ರಾಜ್ಯ ಕೇಳಿರುವಂತದ್ದಾಗಿದೆ. ಡಿ ಆಯ್ಕೆ ತೆಲಂಗಾಣ ಇರುವಂತದ್ದು ಆಗಿದೆ. ಇನ್ನು ಏಳನೇ ಪ್ರಶ್ನೆ, ಭಾರತದಲ್ಲಿ ಮೂರು ಹಂತದ ಪಂಚಾಯಿತಿಗಳನ್ನು ಅಸ್ತಿತ್ವಕ್ಕೆ ತಂದ ಸಂವಿಧಾನದ ತಿದ್ದುಪಡಿ ಕೇಳಿರುವಂತದ್ದಾಗಿದೆ. ಸಿ ಆಯ್ಕೆ ಎಪ್ಪತ್ತ್ ಮೂರನೇ ತಿದ್ದುಪಡಿ ಆಗಿರುವಂತದ್ದು. ಇನ್ನು ಎಂಟನೇ ಪ್ರಶ್ನೆ, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಕೇಳಿರುವಂತದ್ದು. ಬಿ ಆಯ್ಕೆ ಚಾಲ್ತಿ ಖಾತೆ ಆಗಿರುವಂತದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೆ ಒಂದು ಅಂಕ ಇರುವಂತದ್ದಾಗಿದೆ. ಇಲ್ಲಿ ಎಂಟು ಪ್ರಶ್ನೆ ಇವೆ, ಒಟ್ಟು ಎಂಟು ಅಂಕಗಳು ಈ ವಿಭಾಗದಲ್ಲಿ ಇರುವಂತದ್ದಾಗಿದೆ. ಒಂಬತ್ತನೇ ಪ್ರಶ್ನೆ, ವೆಲ್ಲೆಸ್ಲಿಯು ಏಕೆ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಮರಳಿದನು ಅನ್ನೋದು ಪ್ರಶ್ನೆಯಾಗಿರುವಂತದ್ದು. ವೆಲ್ಲೆಸ್ಲಿಯ ಯುದ್ಧಪ್ರಿಯ ನೀತಿಯಿಂದಾಗಿ ಕಂಪನಿಗೆ ನಷ್ಟವಾಯಿತು, ಆದ್ದರಿಂದ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ತೆರಳಿದನು. ಹೀಗೆ ಉತ್ತರಿಸಿದೆ ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ.
ಇನ್ನು ಹತ್ತನೇ ಪ್ರಶ್ನೆ ಇರುವಂತದ್ದು, ಭಾರತ ಪ್ರಥಮ ರಾಷ್ಟ್ರಾಧ್ಯಕ್ಷರು ಯಾರು ಅಂತ ಹೇಳಿ ಕೇಳಿರುವಂತದ್ದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದರು. ಇನ್ನು ಹನ್ನೊಂದನೇ ಪ್ರಶ್ನೆ, ಪ್ರತಿ ವರ್ಷ ಮಾನವ ಹಕ್ಕುಗಳ ದಿನವನ್ನು ಎಂದು ಆಚರಿಸ್ತೇವೆ ಅಂತ ಹೇಳಿ ಕೇಳಿರುವಂತದ್ದು ಡಿಸೆಂಬರ್ ಹತ್ತರಂದು ಮಾನವ ಹಕ್ಕುಗಳ ದಿನ ಆಚರಿಸುವಂತದ್ದು. ಇದು ಪ್ರಮುಖವಾಗಿರುವಂತಹ ಪ್ರಶ್ನೆ ಆಗಿರುವಂತದ್ದು, ರಿಪೀಟ್ ರಿಪೀಟ್ ಆಗಿನೂ ಸಹ ಈ ಪ್ರಶ್ನೆ ಕೇಳುವಂತದ್ದಾಗಿರ್ತದೆ. ಇನ್ನು ಹನ್ನೆರಡನೇ ಪ್ರಶ್ನೆ, ಜನಮಂದೆ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು, ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿಯನ್ನ ಜನಮಂದೆ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಹದಿಮೂರನೇ ಪ್ರಶ್ನೆ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸುತ್ತವೆ ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವಂತ ಸ್ಥಳ ಬರುವಂತದ್ದು ಎಲ್ಲಿ ಅಂದಾಗ ನೀಲಗಿರಿ ಬೆಟ್ಟಗಳು ಆಗಿರುವಂತದ್ದು. ಇವೆರಡೂ ಬೆಟ್ಟಗಳು ಬಂದು ಸಂಧಿಸುವಂತ ಸ್ಥಳ ಆಗಿರುವಂತದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆ, ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರುವ ಅರಣ್ಯಗಳ ವಿಧ ಯಾವುದು ಅಂತ ಹೇಳಿ ಕೇಳಿರುವಂತದ್ದು, ಇಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳಾಗಿರುತ್ತೆ. ಹದಿನೈದನೇ ಪ್ರಶ್ನೆ, ರಾಷ್ಟ್ರೀಯ ವರಮಾನ ಎಂದರೇನು ಅನ್ನೋದು ಪ್ರಶ್ನೆ ಆಗಿರುವಂತದ್ದು. ಒಂದು ವರ್ಷದ ಅವಧಿಯಲ್ಲಿ ದೇಶದಲ್ಲಿ ಉತ್ಪಾದಿಸುವ ಎಲ್ಲ ಸರಕು ಸೇವೆಗಳ ಒಟ್ಟು ಮೌಲ್ಯ ರಾಷ್ಟ್ರೀಯ ವರಮಾನ ಆಗಿರುವಂಥದ್ದು. ಇನ್ನು ಹದಿನಾರನೇ ಪ್ರಶ್ನೆ, ವಿಪ್ರೋ ತಂತ್ರಜ್ಞಾನ ಸಂಸ್ಥೆಯ ಸ್ಥಾಪಕರು ಯಾರು ಅಂತ ಹೇಳಿ ಕೇಳಿರುವಂತದ್ದು ಅಜೀಂ ಪ್ರೇಮ್ಜಿ. ಇನ್ನು ಮೂರನೇ ವಿಭಾಗದಲ್ಲಿ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಇಲ್ಲಿ ಒಟ್ಟು ಈ ರೀತಿಯಾಗಿರುವಂತಹ ಎಂಟು ಪ್ರಶ್ನೆಗಳಿವೆ. ಪ್ರತಿ ಪ್ರಶ್ನೆಗೆ ಎರಡು ಅಂಕದಂತೆ ಒಟ್ಟು ಹದಿನಾರು ಅಂಕಗಳು ಈ ವಿಭಾಗದಲ್ಲಿರುವಂತಹ ಅಂಕಗಳಾಗಿರುವಂಥದ್ದು. ಹದಿನೇಳನೇ ಪ್ರಶ್ನೆ, ಬಕ್ಸರ್ ಕದನದ ಪರಿಣಾಮಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಬಂಗಾಳದ ದಿವಾನಿ ಹಕ್ಕು ಈಸ್ಟ್ ಇಂಡಿಯಾ ಕಂಪನಿಗೆ. ಇನ್ನು ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳಿಗೆ ಶಾ ಆಲಂ ಎರಡು ಬಂಗಾಳದ ಹಕ್ಕು ಬಿಟ್ಟನು. ಶೂಜುದ್ದೌಲನಿಂದ ಐವತ್ತು ಲಕ್ಷ ರೂಪಾಯಿ ಯುದ್ಧನ ಪರಿಹಾರ. ಮೀರ್ ಜಾಫರ್ನ ಮಗನಿಗೆ ವಿಶ್ರಾಂತಿ ವೇತನ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಪ್ರತಿಯೊಂದಕ್ಕೂ ಅರ್ಧ ಅರ್ಧ ಅಂಕದಂತೆ ಒಟ್ಟು ಎರಡು ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಹದಿನೆಂಟನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು ಅಂತ ಕೇಳಿರುವಂಥದ್ದು. ಭಾರತೀಯ ರಾಜ್ಯದಲ್ಲಿ ಬ್ರಿಟಿಷ್ ಸೇನಾ ತುಕಡಿ, ಸೇನೆಯ ವೇತನ ನಿರ್ವಹಣೆ ರಾಜ್ಯದ್ದು, ರೆಸಿಡೆಂಟ್ನ ನೇಮಕ, ಯಾವುದೇ ಯುರೋಪಿಯನ್ರನ್ನು ನೇಮಿಸುವಂತಿಲ್ಲ, ಯುದ್ಧ ಅಥವಾ ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು, ಕಂಪನಿಯಿಂದ ಆಂತರಿಕ ಅಥವಾ ಬಾಹ್ಯ ಭದ್ರತೆ ಒದಗಿಸು. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದಲ್ಲೂ ಎರಡು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಪಂಚಶೀಲ ತತ್ವಗಳು ಯಾವುವು ಅಂತ ಹೇಳಿ ಕೇಳಿರುವಂಥದ್ದು. ಈ ಹತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಪ್ರಶ್ನೆ ಸಹ ಇರುವಂತದ್ದು ಅಥವಾ ಪ್ರಶ್ನೆ ಇದೆ. ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಭಾರತವು ನಡೆಸುತ್ತಿರುವ ಹೋರಾಟವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಎರಡರಲ್ಲಿ ಯಾವುದು ಸುಲಭ ಅನಿಸ್ತದೆ ಅದನ್ನ ಪರೀಕ್ಷೆಯಲ್ಲಿ ಉತ್ತರಿಸಬಹುದಾಗಿರುವಂಥದ್ದು. ಪ್ರಾಕ್ಟೀಸ್ ಮಾಡಿಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ಎರಡನ್ನೂ ಸಹ ಪ್ರಾಕ್ಟೀಸ್ ಮಾಡಿಕೊಳ್ಳಿ, ಪರೀಕ್ಷೆಯಲ್ಲಿ ಅನುಕೂಲವಾಗುವಂತದ್ದಾಗಿರುತ್ತೆ. ಪಂಚಶೀಲ ತತ್ವಗಳು ಯಾವುವು ಅಂದಾಗ ಪ್ರಾದೇಶಿಕ ಸಾರ್ವಭೌಮತೆಗೆ ಗೌರವ, ಪರಸ್ಪರ ಆಕ್ರಮಣ ಮಾಡದಿರುವುದು, ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಇಲ್ಲ, ಪರಸ್ಪರ ಸಹಕಾರ ಮತ್ತು ಸಮಾನತೆ, ಶಾಂತಿಯುತ ಸಹಬಾಳ್ವೆ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಎರಡು ಅಂಕ ದೊರೆಯುವಂತದ್ದಾಗಿದೆ. ಅಥವಾ ಪ್ರಶ್ನೆ ಇರುವಂತದ್ದು, ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಭಾರತ ನಡೆಸುತ್ತಿರುವ ಹೋರಾಟವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು.
ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ನಮೂದಿಸಿದೆ. ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಸಮರ್ಥನೆ, ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ, ಮಹಿಳಾ ಆಯೋಗ, ಪರಿಶಿಷ್ಟ ಜಾತಿ ಆಯೋಗ, ಹಿಂದುಳಿದ ವರ್ಗ ಅಲ್ಪಸಂಖ್ಯಾತ ಆಯೋಗ, ರಾಜ್ಯ ಮಾನವ ಹಕ್ಕು ಮಹಿಳಾ ಆಯೋಗ. ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದಲ್ಲೂ ಎರಡು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ ಇರುವಂಥದ್ದು, ಅಸಂಘಟಿತ ವಲಯದ ದುಡಿಮೆಗಾರರು ಎದುರಿಸುತ್ತಿರುವ ಸವಾಲುಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದಾಗಿದೆ. ಯಾವುದಾದ್ರೂ ನಾಲ್ಕು ಪರಿಸರ ಚಳವಳಿಗಳನ್ನ ಹೆಸರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಪರಿಸರ ಚಳವಳಿಗೂ ಸಂಬಂಧಿಸಿದಂತೆ ಬಹಳಷ್ಟು ಬಾರಿ ಪ್ರಶ್ನೆ ರಿಪೀಟ್ ಆಗಿರುವಂತದ್ದಾಗಿದೆ. ಇಲ್ಲಿ ಅಸಂಘಟಿತ ಸಂಘಟಿತ ವಲಯಗಾರರಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಒಂದು ಬರುವಂತದ್ದಾಗಿದೆ. ಈ ಒಂದು ಪ್ರಶ್ನೆ ಉತ್ತರ ನೋಡೋಣ. ಅಸಂಘಟಿತ ವಲಯದ ದುಡಿಮೆಗಾರರು ಎದುರಿಸುತ್ತಿರುವ ಸವಾಲುಗಳು ಅಂದಾಗ ವಲಸೆ, ಸಾಮಾಜಿಕ ಭದ್ರತೆ, ಕನಿಷ್ಠ ಮೂಲ ಸೌಲಭ್ಯ, ಬಾಲಕಾರ್ಮಿಕರು, ದೈಹಿಕ ಮತ್ತು ಮಾನಸಿಕ ದೌರ್ಜನ್ಯ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಎರಡು ಅಂಕ ದೊರೆಯುವಂತದ್ದಾಗಿದೆ. ಈಗ ಅಥವಾ ಪ್ರಶ್ನೆ ಇರುವಂತದ್ದು, ಯಾವ್ದಾದ್ರು ನಾಲ್ಕು ಪರಿಸರ ರಕ್ಷಣಾ ಚಳುವಳಿ ಪರಿಸರ ಚಳುವಳಿಗಳನ್ನ ಹೆಸರಿಸಿ ಅಂತ ಕೇಳಿರುವಂತದ್ದಾಗಿದೆ. ಜಾರ್ಖಂಡ್ ಮುಕ್ತಿ ಮೋರ್ಚಾ, ಚಿಪ್ಕೋ ಚಳವಳಿ, ಅಪ್ಪಿಕೋ ಚಳವಳಿ, ನರ್ಮದಾ ಬಚಾವೋ ಆಂದೋಲನ, ಮೌನ ಕಣಿವೆ ಆಂದೋಲನ, ಎಂ ಆರ್ ಪಿ ಎಲ್ ವಿರುದ್ಧ, ನಂದಿಕೂರು ಉಷ್ಣ ಸ್ಥಾವರ ವಿರುದ್ಧ, ವಿಶೇಷ ಆರ್ಥಿಕ ವಲಯ ವಿರುದ್ಧ, ಕೈಗಾಣು ಸ್ಥಾವರಿ ವಿರೋಧಿ ಚಳುವಳಿ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಎರಡು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ಇರುವಂತದ್ದು, ಭಾರತ ವಾಯುಗುಣದ ಪ್ರಮುಖ ಋತುಮಾನಗಳು ಯಾವುವು ಅಂತ ಕೇಳಿರುವಂತದ್ದಾಗಿದೆ. ಭಾರತ ವಾಯುಗುಣದ ಋತುಮಾನಗಳು ಚಳಿಗಾಲ, ಬೇಸಿಗೆಕಾಲ, ಮಳೆಗಾಲ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ, ನಾಲ್ಕು ಇರುವಂತದ್ದು ಆಗಿದೆ. ಈ ನಾಲ್ಕು ಉತ್ತರಿಸಿದೆ ಅದರಲ್ಲಿ ಎರಡು ಅಂಕ ದೊರೆಯುವಂಥದ್ದು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಮಣ್ಣಿನ ಸವೆತಕ್ಕೆ ಕಾರಣಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಮಣ್ಣಿನ ಸವೆತಕ್ಕೆ ಕಾರಣಗಳು ಅರಣ್ಯ ನಾಶ, ಅತಿಯಾಗಿ ಮೇಯಿಸುವಿಕೆ, ವರ್ಗಾವಣೆ ಬೇಸಾಯ ಪದ್ಧತಿ, ಅವೈಜ್ಞಾನಿಕ ಬೇಸಾಯ ಪದ್ಧತಿ, ಮೇಲ್ಪದರದ ಮಣ್ಣಿನ ಬಳಕೆ, ಪ್ರವಾಹ, ಅತಿ ನೀರಾವರಿ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಎರಡು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ ಇರುವಂಥದ್ದು, ವಸತಿ ಯೋಜನೆಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. ವಸತಿ ಯೋಜನೆಗಳಿರುವಂಥದ್ದು ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ಯೋಜನೆ, ಆಶ್ರಯ ಯೋಜನೆ. ಯಾವ್ದಾದ್ರು ಎರಡು ಉತ್ತರಿಸಿದೆ ಅದರಲ್ಲೂ ಸಹ ಎರಡು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಗ್ರಾಹಕ ರಕ್ಷಣಾ ಕಾಯ್ದೆಯ ಉದ್ದೇಶಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಸುರಕ್ಷತೆ, ಗುಣಮಟ್ಟ, ಅಪಾಯಕಾರಿ ವಸ್ತುಗಳ ತಯಾರಿಕೆ, ಮಾರಾಟ ತಪ್ಪಿಸುವುದು, ಮಾರುಕಟ್ಟೆ ಅನುಚಿತ ಅವ್ಯವಹಾರ ತಡೆ, ಗುಣಮಟ್ಟ, ಅಳತೆ, ತೂಕ, ಬೆಲೆಗಳ ಮೇಲೆ ನಿಗಾ, ಗ್ರಾಹಕರಿಗೆ ಸೂಕ್ತ ಪರಿಹಾರ, ಗ್ರಾಹಕ ಶಿಕ್ಷಣ, ಜಾಗೃತಿ. ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಎರಡು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಆರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಒಂಬತ್ತು ಈ ರೀತಿಯಾಗಿರುವಂತಹ ಪ್ರಶ್ನೆ ಇರುವಂಥದ್ದು. ಪ್ರತಿಯೊಂದು ಪ್ರಶ್ನೆಗೂ ಮೂರು ಅಂಕ ಇರುವಂಥದ್ದು. ಒಟ್ಟು ಇಪ್ಪತ್ತೇಳು ಅಂಕಗಳು ಈ ಒಂದು ವಿಭಾಗದಲ್ಲಿ ಇರುವಂತಹ ಅಂಕಗಳಾಗಿರುವಂತದ್ದಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ ಇರುವಂಥದ್ದು, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳೇನು ಅಂತ ಹೇಳಿ ಕೇಳಿದ್ದಾರೆ.
ಭಾರತೀಯರಲ್ಲಿ ರಾಷ್ಟ್ರೀಯವಾದಿ ದೃಷ್ಟಿಕೋನ, ಸ್ಥಳೀಯ ಭಾಷೆ, ಸಾಹಿತ್ಯ ರಚನೆಗೆ ಪ್ರೋತ್ಸಾಹ, ವೃತ್ತಪತ್ರಿಕೆಗಳು, ಸಾಮಾಜಿಕ ಧಾರ್ಮಿಕ ಸುಧಾರಣೆ, ಆಲೋಚನೆಗಳ ನಾವೀನ್ಯತೆ, ಜಗತ್ತಿನಾದ್ಯಂತ ಸ್ವಾತಂತ್ರ್ಯ ಚಳುವಳಿಗಳ ಪ್ರಭಾವ, ಸಾಂಸ್ಕೃತಿಕ ಪರಂಪರೆಯ ಅರಿವು. ಯಾವುದಾದರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ಸಂಪೂರ್ಣವಾಗಿರುವಂತಹ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ ಇರುವಂಥದ್ದು ಆರ್ಯ ಸಮಾಜದ ಉದ್ದೇಶಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂಥದ್ದಾಗಿದೆ. ಭಾರತವು ಸ್ವತಂತ್ರ ಗಳಿಸಿದ ಸಂದರ್ಭದಲ್ಲಿ ಎದುರಿಸಿದ ಸಮಸ್ಯೆಗಳಾವುವು ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಮೊದಲು ಆರ್ಯ ಸಮಾಜದ ಉದ್ದೇಶಗಳನ್ನು ನೋಡಿದಾಗ ಒಬ್ಬನೇ ದೇವರಲ್ಲಿ ನಂಬಿಕೆ, ಜಾತಿ ಆಧಾರ ತಿರಸ್ಕಾರ, ಅಂತರ್ಜಾತೀಯ ವಿವಾಹಕ್ಕೆ ಪ್ರೋತ್ಸಾಹ, ಬಹುಪತ್ನಿತ್ವ ಅಥವಾ ಬಾಲ್ಯ ವಿವಾಹ ವಿರೋಧ, ಸ್ತ್ರೀ ಪುರುಷ ಸಮಾನತೆ, ವೇದಗಳ ಶ್ರೇಷ್ಠತೆ. ಇವುಗಳಲ್ಲಿ ಯಾವುದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದಲ್ಲಿ ಮೂರು ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ನೋಡಿದಾಗ ಭಾರತವು ಸ್ವತಂತ್ರ ಗಳಿಸಿದ ಸಂದರ್ಭದಲ್ಲಿ ಎದುರಿಸಿದ ಸಮಸ್ಯೆಗಳಾವುವು ಅಂತ ಹೇಳಿದಾಗ ಸಮಸ್ಯೆಗಳಿರುವಂಥದ್ದು ಮತೀಯ ಗಲಭೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಕೃಷಿ, ಕೈಗಾರಿಕೆ ಮತ್ತು ವಾಣಿಜ್ಯ ವಲಯದ ಅಸ್ಥಿರತೆ, ಸಂವಿಧಾನದ ರಚನೆ, ಹೊಸ ಸರ್ಕಾರ, ನೆರೆಯ ಶತ್ರುಗಳು, ಜಾತಿ ಅಥವಾ ಲಿಂಗ ಅಸಮಾನತೆ, ನಿರಾಶ್ರಿತರು. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ ಇರುವಂಥದ್ದು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳೇನು ಅಂತ ಕೇಳಿರುವುದು. ವಿಫಲತೆಗೆ ಕಾರಣಗಳು ಇಡೀ ಭಾರತವನ್ನು ವ್ಯಾಪಿಸಲಿಲ್ಲ, ಸ್ವಹಿತಾಸಕ್ತಿ, ಸೈನಿಕರಲ್ಲಿದ್ದ ಭಿನ್ನತೆ, ಸಂಘಟನೆಯ ಕೊರತೆ, ಇನ್ನು ಯುದ್ಧ ತಂತ್ರ, ಸೈನಿಕ ಪರಿಣಿತಿ, ಶಿಸ್ತಿನ ಕೊರತೆ, ನಿಶ್ಚಿತ ಗುರಿ ಇರಲಿಲ್ಲ, ದೇಶೀಯ ಸಂಸ್ಥಾನಗಳಿಂದ ಬ್ರಿಟಿಷರಿಗೆ ನಿಷ್ಠೆ, ಸಿಪಾಯಿಗಳು ಲೂಟಿ ದರೋಡೆ ಮಾಡಿದರು. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದಲ್ಲಿ ಸಂಪೂರ್ಣವಾಗಿರುವಂತಹ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ ಇರುವಂಥದ್ದು ರಷ್ಯಾದೊಂದಿಗೆ ಭಾರತದ ಸಂಬಂಧವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ರಷ್ಯಾದೊಂದಿಗೆ ಭಾರತ ಸಂಬಂಧ ಇರುವಂಥದ್ದು ಉತ್ತಮ ಬಾಂಧವ್ಯ, ಭಾರತ ಸೋವಿಯತ್ ಒಪ್ಪಂದ, ಚೀನಾ ದಾಳಿ ಖಂಡನೆ, ಗೋವಾ ವಿಮೋಚನೆಗೆ ಸಹಕಾರ, ತಾಷ್ಕೆಂಟ್ ಒಪ್ಪಂದ, ಇಪ್ಪತ್ತು ವರ್ಷಗಳ ಮೈತ್ರಿ ಒಪ್ಪಂದ, ಬಿಲಾಯಿ ಬೊಕಾರೋ ಉಕ್ಕಿನ ಕಾರ್ಖಾನೆ, ಕೈಗಾರಿಕೆ ವಾಣಿಜ್ಯ ಬೆಳವಣಿಗೆ, ಭದ್ರತಾ ಸಮಿತಿಯ ಖಾಯಂ ಸದಸ್ಯತ್ವ ಪ್ರತಿಪಾದನೆ. ಇವುಗಳಲ್ಲಿ ಯಾವುದಾದ್ರೂ ಪಾಯಿಂಟ್ಸ್ ಅನ್ನ ಆರು ಪಾಯಿಂಟ್ಸ್ ಅನ್ನು ಉತ್ತರಿಸಿದಲ್ಲಿ ಮೂರು ಅಂಕ ದೊರೆಯುವಂತದ್ದಾಗಿದೆ. ಇಲ್ಲಿ ಗಮನಿಸಿ, ಭಾರತ ವಿದೇಶಾಂಗ ನೀತಿಗೆ ಸಂಬಂಧಿಸಿದಂತೆ ಭಾರತ ರಷ್ಯಾ, ಭಾರತ ಅಮೆರಿಕ ಅಥವಾ ಭಾರತ ಚೀನಾ, ಭಾರತ ಪಾಕಿಸ್ತಾನ ನಾಲ್ಕರಲ್ಲಿ ಒಂದು ಪ್ರಶ್ನೆ ಕಂಪಲ್ಸರಿಯಾಗಿ ಎಲ್ಲ ಪರೀಕ್ಷೆಗಳಲ್ಲಿ ಬಂದಿರುವಂತದನ್ನ ನಾವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಇರುವ ಕಾನೂನು ಕ್ರಮಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಅಸ್ಪೃಶ್ಯತಾ ಆಚರಣೆ ನಿಷೇಧ ಹದಿನೇಳನೇ ವಿಧಿ, ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು, ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು, ಸಾರ್ವತ್ರಿಕ ಮತದಾನ, ಸಮಾನತೆ ಹದಿನೈದು, ಹದಿನಾರು, ಹದಿನೇಳು, ಮೂವತ್ತೆಂಟು, ನಲವತ್ತಾರನೇ ವಿಧಿ. ಇನ್ನು ಶೈಕ್ಷಣಿಕ ಅಥವಾ ಔದ್ಯೋಗಿಕ ಮೀಸಲಾತಿ ಇಪ್ಪತ್ತೊಂಬತ್ತು ಹದಿನಾರು ಬಾರ್ ನಾಲ್ಕು ಮುನ್ನೂರ ಇಪ್ಪತ್ತು ಬಾರ್ ನಾಲ್ಕು ವಿಧಿ, ಅಸ್ಪೃಶ್ಯತೆ ನಿವಾರಣೆ ರಾಜ್ಯ ಸರ್ಕಾರಗಳಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ರಾಜಕೀಯ ಮೀಸಲಾತಿ ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತೆರಡು, ಮುನ್ನೂರ ಮೂವತ್ನಾಲ್ಕನೇ ವಿಧಿ, ಧಾರ್ಮಿಕ ಕೇಂದ್ರಗಳಿಗೆ ಮುಕ್ತ ಪ್ರವೇಶ ಇಪ್ಪತ್ತೈದನೇ ವಿಧಿ. ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸದೆ ಆದರೂ ಸಹ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ.
ಇನ್ನು ಮೂವತ್ತನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣವನ್ನು ನಿರ್ಧರಿಸುವ ಅಂಶಗಳು ಯಾವುವು ಅಂತ ಕೇಳಿರುವಂಥದ್ದು. ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂಥದ್ದು, ಆವರ್ತ ಮಾರುತಗಳ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂಥದ್ದು. ಇಲ್ಲಿ ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ನಿರ್ಧರಿಸುವಂತಹ ಅಂಶಗಳು ಅಂತ ಹೇಳಿದಾಗ ಕಚ್ಚಾ ವಸ್ತು, ಶಕ್ತಿ ಸಂಪನ್ಮೂಲ, ಸಾರಿಗೆ ಸಂಪರ್ಕ, ಮಾರುಕಟ್ಟೆ, ಬಂಡವಾಳ, ಕಾರ್ಮಿಕರು, ನೀರು, ವಾಯುಗುಣ, ಸರ್ಕಾರದ ನೀತಿ. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿ ಅದರಲ್ಲಿ ಸಂಪೂರ್ಣವಾಗಿರುವಂತಹ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಇರುವಂಥದ್ದು, ಆವರ್ತ ಮಾರುತಗಳ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. ಪರಿಣಾಮಗಳಿರುವಂಥದ್ದು ಸಾವು, ಆಸ್ತಿ ಹಾನಿ, ಕಟ್ಟಡಗಳಿಗೆ ಹಾನಿ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ, ವಿದ್ಯುತ್ ಅಡಚಣೆ, ಸ್ವಾಭಾವಿಕ ಸಸ್ಯವರ್ಗ ಹಾನಿ, ಪ್ರಾಣಿಗಳ ಹಾನಿ. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಸಂಪೂರ್ಣವಾಗಿರುವಂತಹ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ ಇರುವಂಥದ್ದು, ಸಾರಿಗೆಯ ಪ್ರಾಮುಖ್ಯತೆ ಏನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಸಂಪನ್ಮೂಲಗಳ ಅಭಿವೃದ್ಧಿ, ಕೃಷಿ ಪ್ರಗತಿ, ಕೈಗಾರಿಕಾ ಪ್ರಗತಿ, ಮಾರುಕಟ್ಟೆ ವಿಸ್ತರಣೆ, ವ್ಯಾಪಾರ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ, ಆದಾಯ ಹೆಚ್ಚಳ, ಜೀವನ ಮಟ್ಟ ಸುಧಾರಣೆ, ಪ್ರವಾಸೋದ್ಯಮ ಅಭಿವೃದ್ಧಿ, ರಕ್ಷಣೆಗೆ ನೆರವು. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಮೂರು ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ತೆರಡನೇ ಪ್ರಶ್ನೆ ಇರುವಂಥದ್ದು, ಭಾರತದಲ್ಲಿ ಸದ್ಯ ಇರುವ ಲಿಂಗ ತಾರತಮ್ಯದ ಆಯಾಮಗಳನ್ನು ಗುರುತಿಸಿ ಅಂತ ಕೇಳಿರುವುದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದಾಗಿದೆ. ಭಾರತದಲ್ಲಿ ಅಳವಡಿಸಿಕೊಂಡಿರುವ ಪಂಚಾಯತ್ ರಾಜ್ ಸಂಸ್ಥೆಯ ಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಭಾರತದಲ್ಲಿ ಸದ್ಯ ಇರುವ ಲಿಂಗ ತಾರತಮ್ಯದ ಆಯಾಮಗಳು ಅಂದಾಗ ಲಿಂಗಾನುಪಾತದಲ್ಲಿ ವ್ಯತ್ಯಾಸ, ಸಾಕ್ಷರತಾ ದರ ವ್ಯತ್ಯಯ, ಉದ್ಯೋಗ ಪರಿಸ್ಥಿತಿ, ಕಡಿಮೆ ಕೂಲಿ, ಸಂಪಾದನೆ ಖರ್ಚು ಮಾಡುವ ಅಧಿಕಾರ ಇಲ್ಲ, ಉತ್ತಮ ಅಧಿಕ ಸಂಬಳದ ಉದ್ಯೋಗಗಳಲ್ಲಿ ಕಡಿಮೆ ಅವಕಾಶ, ಅಪೌಷ್ಟಿಕತೆ, ಅಧಿಕ ಕೆಲಸದ ಒತ್ತಡ, ಅನಾರೋಗ್ಯ, ತಾಯಿ ಶಿಶು ಅನಾರೋಗ್ಯ, ಮರಣ, ಹೆಣ್ಣು ಭ್ರೂಣ ಹತ್ಯೆ, ರಾಜಕೀಯ ಅವಗಣನೆ. ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ ಮೂರು ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಅಥವಾ ಪ್ರಶ್ನೆ ನೋಡಿದಾಗ ಅಥವಾ ಪ್ರಶ್ನೆ ಇರುವಂಥದ್ದು, ಭಾರತದಲ್ಲಿ ಅಳವಡಿಸಿಕೊಂಡಿರುವ ಪಂಚಾಯತ್ ರಾಜ್ ವ್ಯವಸ್ಥೆಯ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿರುವಂಥದ್ದು ಆಗಿದೆ. ಮೂರು ಹಂತದ ಪಂಚಾಯತ್ ವ್ಯವಸ್ಥೆ, ನೇರ ನಿಯಮಿತ ಚುನಾವಣೆ, ಮೀಸಲಾತಿ, ಹಣಕಾಸು, ಆಡಳಿತಾತ್ಮಕ ಮುಂಗಡ ಪತ್ರ, ಲೆಕ್ಕ ಪರಿಶೋಧಕ ಜವಾಬ್ದಾರಿ, ಸಿಬ್ಬಂದಿ ನೀಡಿಕೆ, ಪಂಚಾಯತ್ ವಿಸರ್ಜನೆ, ಚುನಾವಣೆ ನಿಯಮ. ಯಾವುದಾದ್ರು ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ಮೂರನೇ ಪ್ರಶ್ನೆ ಇರುವಂಥದ್ದು, ಬ್ಯಾಂಕಿನ ಕಾರ್ಯಗಳೇನು ಅಂತ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂಥದ್ದಾಗಿದೆ. ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು ಅಂತ ಹೇಳಿ ಕೇಳಿರುವಂಥದ್ದು. ಬ್ಯಾಂಕಿನ ಕಾರ್ಯಗಳೇನು ಅಂತ ಹೇಳಿ ನೋಡಿದಾಗ ಠೇವಣಿ ಅಂಗೀಕಾರ, ಸಾಲ, ಹಣ ವರ್ಗಾವಣೆ, ಚೆಕ್ಕು ಅಥವಾ ಹುಂಡಿ ಮೇಲೆ ಹಣ ವಸೂಲಿ, ಹುಂಡಿ ಸೋಡಿ, ಭದ್ರತಾ ಕಪಾಟು, ವಿದೇಶಿ ವಿನಿಮಯ, ಬೆಲೆ ಬಾಳುವ ವಸ್ತುಗಳ ಭದ್ರತೆ, ಸಾಲಪತ್ರ ಅಥವಾ ಜವಾಬ್ದಾರಿಗಳ ಪತ್ರಗಳು, ಸರ್ಕಾರದ ಹಣಕಾಸು ನಿರ್ವಹಣೆ. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದಲ್ಲಿ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ.
ಇನ್ನು ಅಥವಾ ಪ್ರಶ್ನೆ ಇರುವಂಥದ್ದು, ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಉದ್ಯಮಿಯ ಪಾತ್ರ ಇರುವಂಥದ್ದು ಬಂಡವಾಳ ಸಂಗ್ರಹ, ಉದ್ಯೋಗ ಸೃಷ್ಟಿ, ನಿವ್ವಳ ದೇಶೀಯ ಉತ್ಪನ್ನ ಅಥವಾ ತಲವರಮಾನ ಹೆಚ್ಚಳ, ಮಾರುಕಟ್ಟೆ ಅಭಿವೃದ್ಧಿ, ಜೀವನ ಮಟ್ಟ ಸುಧಾರಣೆ, ಕೈಗಾರಿಕಾ ಅಭಿವೃದ್ಧಿ, ಆದಾಯ ಅಥವಾ ಸಂಪತ್ತು ವಿಕೇಂದ್ರೀಕರಣ, ರಫ್ತು ಹೆಚ್ಚಳ, ಹೊಸ ಬದಲಾವಣೆ ಅಥವಾ ತಾಂತ್ರಿಕತೆ. ಯಾವುದಾದ್ರೂ ಆರು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲಿ ಮೂರು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು, ಇನ್ನು ಐದನೇ ವಿಭಾಗದಲ್ಲಿ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳಾಗಿರುವಂತದ್ದಾಗಿದೆ. ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು ಇಲ್ಲಿರುವಂಥದ್ದು, ಒಟ್ಟು ಹದಿನಾರು ಅಂಕಗಳು ಈ ಒಂದು ವಿಭಾಗದಲ್ಲಿ ಇರುವಂತದ್ದಾಗಿದೆ. ನಾಲ್ಕು ಅಂಕದ ಪ್ರಶ್ನೆಗಳನ್ನ ಸರಿಯಾಗಿ ನೋಡಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದು. ಏಕೆಂದಾಗ ನಾಲ್ಕು ಅಂಕದ ಪ್ರಶ್ನೆಗಳು ಬಹಳಷ್ಟು ಬಾರಿ ಅದೇ ಪ್ರಶ್ನೆಗಳು ಸ್ವಲ್ಪ ಅಲ್ಪ ಬದಲಾವಣೆ ಮಾಡಿ ಕೇಳುವಂತ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ನಾಲ್ಕು ಅಂಕದ ಪ್ರಶ್ನೆಗಳು ಮುಂಬರುವಂತಹ ಪರೀಕ್ಷಾ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಮೂವತ್ನಾಲ್ಕನೇ ಪ್ರಶ್ನೆ, ಧೋಂಡಿಯವಾಗ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದನು ಅಂತ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಇರುವಂಥದ್ದು, ಸ್ವಾತಂತ್ರ್ಯ ಚಳವಳಿಯಲ್ಲಿ ತೀವ್ರವಾದಿಗಳ ಪಾತ್ರವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಮೊದಲು ಧೋಂಡಿಯವಾಗ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದನು ಅಂತ ಹೇಳಿ ನೋಡಿದಾಗ ಸೈನ್ಯ ಸಂಘಟನೆ, ಬಂಡಾಯ ಘೋಷಣೆ, ಶಿವಮೊಗ್ಗ, ಬಿದನೂರು ಕೋಟೆ ವಶ, ಚಿತ್ರದುರ್ಗ ವಶಕ್ಕೆ ವಿಫಲ ಪ್ರಯತ್ನ, ಬಂಡಾಯ ಹತ್ತಿಕ್ಕಲು ವೆಲ್ಲೆಸ್ಲಿ ಪ್ರಯತ್ನ, ಬ್ರಿಟಿಷರಿಂದ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ವಶ, ಶಿಕಾರಿಪುರ ವಶವಾದಾಗ ವಾಗ ಗುತ್ತಿಗೆ ಪಲಾಯನ, ನಿಜಾಮ ಗುತ್ತಿಯನ್ನು ಮುತ್ತಿದಾಗ ಮರಾಠರ ಪ್ರದೇಶಕ್ಕೆ ಪಲಾಯನ, ಮರಾಠರು ಸೋಲಿಸಿದರೂ ಹೋರಾಟ ಮುಂದುವರಿಕೆ, ಅತೃಪ್ತ ಪಾಳೆಗಾರರಿಂದ ಬೆಂಬಲ, ಫ್ರೆಂಚರಿಂದ ಸಹಾಯ, ವಿಶಾಲ ಪ್ರದೇಶದಲ್ಲಿ ಬ್ರಿಟಿಷರು ಹಿಂಬಾಲಿಸಿದರು, ಶಿರಹಟ್ಟಿ ವಶ, ವಾಗನ ಸೈನಿಕರ ಕೊಲೆ, ಬ್ರಿಟಿಷರು ವಾಗನ ಸೈನ್ಯ ಸುತ್ತುವರಿದರು, ನಿಜಾಮ ಮರಾಠರ ನಡುವೆ ಸಿಲುಕಿದ ವಾಗನ ಸೈನ್ಯ, ಯಾಪಲಪೇರಿವಿಯಲ್ಲಿ ಕಾರ್ಯಾಚರಣೆ, ಕೋನ್ಗಲ್ನಲ್ಲಿ ವಾಗನ ಹತ್ಯೆ, ಬ್ರಿಟಿಷರು ಮದ್ದುಗುಂಡು ಶಸ್ತ್ರಾಸ್ತ್ರ ವಶ ಮಾಡಿ. ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದರಲ್ಲೂ ಸಹ ನಾಲ್ಕು ಅಂಕಗಳು ಇಲ್ಲಿ ದೊರೆಯುವಂಥದ್ದು. ಇನ್ನು ಅಥವಾ ಪ್ರಶ್ನೆ ಇರುವಂಥದ್ದು ಏನಿದೆ, ಸ್ವಾತಂತ್ರ್ಯ ಚಳವಳಿಯಲ್ಲಿ ತೀವ್ರವಾದಿಗಳ ಪಾತ್ರವನ್ನ ವಿವರಿಸಿ. ಇಲ್ಲಿ ತೀವ್ರವಾದಿ ಅಥವಾ ಮಂದವಾದಿಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಬರಬಹುದಾಗಿರುವಂಥದ್ದು. ಇಲ್ಲಿ ತೀವ್ರವಾದಿ ಕೇಳಿರುವಂಥದ್ದಾಗಿದೆ. ಬ್ರಿಟಿಷ್ ಧೋರಣೆಗೆ ವಿರೋಧ, ಬಂಗಾಳ ವಿಭಜನೆಗೆ ವಿರೋಧ, ರಕ್ಷಾಬಂಧನ, ಸ್ವದೇಶಿ ಚಳುವಳಿಗೆ ಪ್ರಚಾರ, ದೇಶಿ ವಸ್ತು ಬಳಸಲು ಪ್ರೇರಣೆ, ವಿದೇಶಿ ವಸ್ತು ಪ್ರೋತ್ಸಾಹಿಸುವ ಸಂಸ್ಥೆಗಳಿಗೆ ಬಹಿಷ್ಕಾರ, ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದರು, ತಿಲಕರಿಂದ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಘೋಷಣೆ, ಪೂರ್ಣ ಸ್ವರಾಜ್ಯ ಗುರಿ, ಜನಸಾಮಾನ್ಯರ ಸಂಘಟನೆ, ಗಣೇಶ, ಶಿವಾಜಿ, ದುರ್ಗಾ ಉತ್ಸವ, ತಿಲಕರಿಂದ ಕೇಸರಿ ಮರಾಠ ಪತ್ರಿಕೆಗಳು, ಕ್ರಾಂತಿಕಾರಕ ಬರವಣಿಗೆ, ತಿಲಕರ ಬಂಧನ, ಗೀತಾ ರಹಸ್ಯದ ಮೂಲಕ ಹೋರಾಟಕ್ಕೆ ತೀವ್ರತೆ. ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಸಹ ನಾಲ್ಕು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ.
ಇನ್ನು ಮೂವತ್ತೈದನೇ ಪ್ರಶ್ನೆ ಇರುವಂಥದ್ದು, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವೇನು? ಸುಭಾಷ್ ಚಂದ್ರ ಬೋಸರಿಗೆ ಸಂಬಂಧಿಸಿದಂತೆ ಸಹ ಒಂದು ಪ್ರಶ್ನೆ ರಿಪೀಟ್ ರಿಪೀಟ್ ಆಗಿ ಕೇಳುವಂತ ಸಾಧ್ಯತೆ ಇರುವಂತದ್ದಾಗಿದೆ. ಸ್ವಾತಂತ್ರ್ಯ ಹೋರಾಟದ ಮೈಲಿಗಲ್ಲು, ಬ್ರಿಟಿಷ್ ಸರ್ಕಾರದ ಹುದ್ದೆ ತ್ಯಜಿಸಿ ಚಳುವಳಿಯಲ್ಲಿ ಭಾಗಿ, ನೇತಾಜಿ ಎಂದು ಜನಪ್ರಿಯ, ವಿದೇಶದಲ್ಲಿ ಭಾರತೀಯರನ್ನು ಸಂಘಟಿಸಿ ಹೋರಾಡುವ ಪ್ರಯತ್ನ, ವಿವಿಧ ದೇಶಗಳಿಗೆ ಪ್ರವಾಸ, ತಾಯ್ನಾಡಿನ ಬೆಂಬಲಕ್ಕೆ ಪ್ರೇರಣೆ, ಕಾಂಗ್ರೆಸ್ ಸಮಾಜವಾದಿ ಪಕ್ಷ, ಹರಿಪುರ್ ಅಧಿವೇಶನದ ಅಧ್ಯಕ್ಷ, ಧೋರಣೆಗಳ ಹಿನ್ನೆಲೆ ಗಾಂಧಿ ಬೋಸ್ ಬಿರುಕು, ಇನ್ನು ಕಾಂಗ್ರೆಸ್ನ ಒಳಗಿದ್ದು ತೀವ್ರ ಚಟುವಟಿಕೆಗಳಿಗೆ ಹಿನ್ನಡೆ, ಕಾಂಗ್ರೆಸ್ನಿಂದ ಹೊರಬಂದರು, ಫಾರ್ವರ್ಡ್ ಬ್ಲಾಕ್ ಪಕ್ಷ, ಬ್ರಿಟಿಷರ ಯುದ್ಧ ತಯಾರಿ, ಜಾಗತಿಕ ಯುದ್ಧದಲ್ಲಿ ಭಾರತದ ಪಾಲ್ಗೊಳ್ಳುವಿಕೆಗೆ ವಿರೋಧ, ಬೋಸರ ಬಂಧನ, ಜರ್ಮನಿಗೆ ಪ್ರಯಾಣ, ಹಿಟ್ಲರ್ನಿಂದ ನೆರವಿನ ಭರವಸೆ, ಜರ್ಮನಿಯಲ್ಲಿ ಯುದ್ಧ ಕೈದಿಗಳ ಸಂಘಟನೆ, ಆಜಾದ್ ಹಿಂದ್ ರೇಡಿಯೋ ಭಾಷಣ, ರಾಸ್ ಬಿಹಾರಿ ಬೋಸ್ ಜೊತೆ ಕೈಜೋಡಣೆ, I N A ಮುಖಂಡತ್ವ, ದೆಹಲಿ ಚಲೋ ಕರೆ, ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣೀಕರಿಸುತ್ತೇನೆ, ರಂಗೂನ್ನ ಮೂಲಕ ದೆಹಲಿಯ ವಶಕ್ಕೆ ಪ್ರಯತ್ನ, ಬರ್ಮಾದ ಗಡಿಯಲ್ಲಿ ಸಶಸ್ತ್ರ ಹೋರಾಟ, ಬ್ರಿಟಿಷ್ I N A ನಡುವೆ ತೀವ್ರ ಯುದ್ಧ, ಸುಭಾಷರ ಆಕಸ್ಮಿಕ ಮರಣ. ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದರಲ್ಲೂ ನಾಲ್ಕು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆ ಇರುವಂಥದ್ದು, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳೇನು? ಇಲ್ಲಿ ಮಹಿಳೆಯರ ಸ್ಥಾನಮಾನಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುವಂತಹ ಸಾಧ್ಯತೆ ಎಲ್ಲ ಪರೀಕ್ಷೆಗಳಲ್ಲೂ ಇರುವಂತದ್ದಾಗಿರ್ತದೆ. ಹಾಗಾಗಿ ಈ ಪ್ರಶ್ನೆನ ಆ, ಜಾಸ್ತಿ ಹೆಚ್ಚು ಒತ್ತು ಕೊಟ್ಟು ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದು ಸಹ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಹಿಳಾ ಶಿಕ್ಷಣ, ಬಾಲ್ಯ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಸ್ತ್ರೀ ಶಕ್ತಿ, ಸ್ವ ಉದ್ಯೋಗಕ್ಕೆ ಸಾಲ ಸಬ್ಸಿಡಿ, ಮಹಿಳಾ ಮಂಡಲ ಮತ್ತು ಸ್ವಸಹಾಯ ಸಂಘ, ಮಹಿಳಾ ಸಹಕಾರಿ ಸಂಘ, ಮಹಿಳಾ ಆಯೋಗ, ರಾಜಕೀಯ ಸ್ಥಳೀಯ ಆಡಳಿತ, ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ, ಕಡ್ಡಾಯ ಶಿಕ್ಷಣ. ಯಾವುದಾದ್ರೂ ಎಂಟು ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದರಲ್ಲೂ ಸಹ ನಾಲ್ಕು ಅಂಕಗಳು ಇಲ್ಲಿ ಸಂಪೂರ್ಣವಾಗಿ ದೊರೆಯುವಂತದ್ದಾಗಿದೆ. ಇನ್ನು ಮೂವತ್ತೇಳನೇ ಪ್ರಶ್ನೆ ಇರುವಂಥದ್ದು, ಭಾರತದಲ್ಲಿ ಅನುಸರಿಸುವ ಕೃಷಿಯ ವಿಧಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂಥದ್ದು. ಕೃಷಿಯ ವಿಧಗಳು ಇರುವಂಥದ್ದು ಜೀವನಾಧಾರ, ಇದರಲ್ಲಿ ವರ್ಗಾವಣೆ, ಸ್ಥಿರ ಬೇಸಾಯ ಇರುವಂಥದ್ದು, ಸಾಂದ್ರ, ವಾಣಿಜ್ಯ, ಮಿಶ್ರಣ, ನೆಡುತೋಪು, ಒಣ, ಆರ್ದ್ರ, ನೀರಾವರಿ ಇವಿಷ್ಟು ವಿಧಗಳಾಗಿರುವಂಥದ್ದಾಗಿದೆ. ಯಾವುದಾದ್ರೂ ಎಂಟನ್ನು ಉತ್ತರಿಸಿದೆ ಅದರಲ್ಲೂ ಸಹ ನಾಲ್ಕು ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಇರುವಂಥದ್ದು, ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ ಅಂತ ಕೇಳಿರುವಂಥದ್ದು. ಒಂದು ಅಂಕ ಭಾರತ ನಕ್ಷೆ ಬರೆಯುವುದಕ್ಕೆ, ಇನ್ನು ನಾಲ್ಕು ಅಂಕ ನಾಲ್ಕು ಸ್ಥಳಗಳನ್ನ ಗುರುತಿಸುವುದಕ್ಕೆ ಇರುವಂಥದ್ದಾಗಿದೆ. ಒಟ್ಟು ಐದು ಅಂಕಗಳು ಇಲ್ಲಿರುವಂಥದ್ದಾಗಿದೆ. ಎ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಬಿ ಭಾಕ್ರಾನಂಗಲ್, ಸಿ ಕಾವೇರಿ ನದಿ, ಡಿ ಮುಂಬೈ.
ಭಾರತ ನಕಾಶೆಯನ್ನು ನೀಟಾಗಿ ಈ ರೀತಿಯಾಗಿ ಬರೆದುಕೊಂಡು ನಂತರ ಇಲ್ಲಿ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಕೇಳಿರುವಂಥದ್ದು. ಹೀಗೆ ಇಲ್ಲಿ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನ ಗೆರೆ ಎಳೆದು ಅಥವಾ ಡ್ಯಾಶ್ ಡ್ಯಾಶ್ ಬರೆದು ಗುರುತಿಸಬಹುದಾಗಿರುವಂತದ್ದಾಗಿದೆ. ಎ ಇಪ್ಪತ್ಮೂರುವರೆ ಡಿಗ್ರಿ ಅಕ್ಷಾಂಶ ಆಗಿರುವಂಥದ್ದು. ಇನ್ನು ಬಿ ಬಾಕ್ರಾನಂಗಲ್ ಇರುವಂಥದ್ದು, ಬಾಕ್ರಾನಂಗಲ್ ಯೋಜನೆ ಇಲ್ಲಿರುವಂಥದ್ದಾಗಿದೆ. ಇದನ್ನು ಹೀಗೆ ಗುರುತಿಸಿಕೊಳ್ಬೇಕಾಗಿರುವಂಥದ್ದು. ಇನ್ನು ಸಿ ಇರುವಂಥದ್ದು ಕಾವೇರಿ ನದಿ ಇರುವಂಥದ್ದಾಗಿದೆ. ಕಾವೇರಿ ನದಿ ಇಲ್ಲಿ ಕರ್ನಾಟಕದಿಂದ ಇಲ್ಲಿ ಹರಿದು ಹೀಗೆ ಹೋಗುವಂಥದ್ದು, ಕಾವೇರಿ ನದಿಯನ್ನು ಗುರುತಿಸಬೇಕಾಗಿದೆ. ಇನ್ನು ಡಿ ಮುಂಬೈ ಇರುವಂಥದ್ದು, ಮುಂಬೈನ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಭಾರತ ನಕಾಶೆ ಯಾವಾಗಲೂ ಫಿಕ್ಸ್ ಆಗಿ ಇರುವಂತದ್ದಾಗಿದೆ. ಇದನ್ನ ಪ್ರಾಕ್ಟೀಸ್ ಮಾಡಿಕೊಂಡಿದೆ, ಅದರಲ್ಲಿ ಒಂದು ಅಂಕ ಸಂಪೂರ್ಣವಾಗಿ ದೊರೆಯುವಂತದ್ದಾಗಿದೆ. ಇನ್ನೂ ಒಂದು ಪ್ರಶ್ನೆ ಅಂದಾಗ ಇಲ್ಲಿ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಅಥವಾ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಎರಡರಲ್ಲಿ ಒಂದು ಕೇಳುವಂತದ್ದಾಗಿರ್ತದೆ. ಇವೆರಡನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಿಕೊಂಡಿದೆ, ಅದರಲ್ಲಿ ಇಲ್ಲೂ ಸಹ ಒಂದು ಅಂಕ ಫಿಕ್ಸ್ ಆಗಿ ಬರುವಂತದ್ದು ಆಗಿರುವಂತದ್ದಾಗಿರ್ತದೆ. ಈ ರೀತಿಯಾಗಿ ಈ ಪ್ರಶ್ನೆ ಪತ್ರಿಕೆಯನ್ನ ಇಲ್ಲಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ತಪ್ಪದೆ ಶೇರ್ ಮಾಡಿ. ಇತರ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಪರೀಕ್ಷಾ ಸಿದ್ಧತೆಗಾಗಿ ಸಿದ್ಧಪಡಿಸುವಂತಹ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ. ಆ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇತರ ಎಲ್ಲ ವಿಡಿಯೋಗಳು ಒಂದು, ಎರಡು, ಮೂರು, ನಾಲ್ಕು ಇರುವ ಸಿದ್ಧಪಡಿಸುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ಕಾಣಿಸ್ತಾ ಇರ್ತವೆ. ನಿಮ್ಗೆ ಅದರಲ್ಲಿ ಬೇಕಾಗಿರುವಂತಹ ವಿಡಿಯೋ ಯಾವುದಿದೆ ಅದನ್ನ ವೀಕ್ಷಣೆ ಮಾಡಿ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.